Doddanna ಸ್ವಾಮಿಯವರು ಮಾಡಿದಂಥ ಪ್ರಯತ್ನ, ತ್ಯಾಗ, ದಾನ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಕಲಾಸಿಪಾಳ್ಯಂ ಬಸ್ ಸ್ಟ್ಯಾಂಡ್ಗೆ ಅವರ ಹೆಸರನ್ನ ನೇಮಕ ಮಾಡಿದ್ದಾರೆ. ಅದು ಚಿರಸ್ಥಾಯಿಯಾಗಿ ಅದು ಯಾವತ್ತಿಗೂ ಕೂಡ ಉಳ್ಕೊಳ್ಳುತ್ತೆ. ಅದನ್ನು
ನಮ್ಮ ಜನಾಂಗದವರು, ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಪ್ರತಿಯೊಬ್ಬರೂ ಅವರಿಗೆ ಸದಾ ಚಿರಋಣಿಯಾಗಿರುತ್ತೇವೆ.
ಕರ್ನಾಟಕ ಸರ್ಕಾರ doddanna ಸ್ವಾಮಿಯವರು ಮಾಡಿದಂಥ ಪ್ರಯತ್ನ, ತ್ಯಾಗ, ದಾನ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಕಲಾಸಿಪಾಳ್ಯಂ ಬಸ್ ಸ್ಟ್ಯಾಂಡ್ಗೆ ಅವರ ಹೆಸರನ್ನ ನೇಮಕ ಮಾಡಿದ್ದಾರೆ. ಅದು ಚಿರಸ್ಥಾಯಿಯಾಗಿ ಅದು ಯಾವತ್ತಿಗೂ ಕೂಡ ಉಳ್ಕೊಳ್ಳುತ್ತೆ. ಅದನ್ನು doddanna ಸ್ವಾಮಿಯವರು ಹತ್ತೊಂಬತ್ತು ನೂರ ಆರಲ್ಲೇ ಇಲ್ಲಿ ಕೃಷ್ಣರಾಜ ಒಡೆಯರ್ ಅವರನ್ನ ಕರೆಸಿ ಹೈಸ್ಕೂಲನ್ನು ಪ್ರಾರಂಭ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಮೊದಲ ಬಾರಿಗೆ ಪ್ರಾರಂಭ ಮಾಡಿದ್ರು. ಈ ಎಲ್ಲ ಪ್ರಯತ್ನಗಳನ್ನು ಕೃಷ್ಣರಾಜ ಒಡೆಯರ್ ಅವರು ನೋಡಿ doddanna ಸ್ವಾಮಿಯವರಿಗೆ ಜನೋಪಕಾರಿ ಬಿರುದನ್ನು ಆ ಸಂದರ್ಭದಲ್ಲೇ ಕೊಟ್ಟಿದ್ದಾರೆ ಅವರು. ಅದಾದ ನಂತರ ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಎಸ್ ಎಲ್ ಎನ್ ಚಾರಿಟಿ ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡಿ, ನೋಡಿ ಈಗೇನು ನಾವು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತೀವಿ, ಆ ಕಾಲದಲ್ಲೇ ಅವ್ರು ಇಂಡಸ್ಟ್ರಿಯಲ್ ಟ್ರೈನಿಂಗ್ ನಮ್ಮ ಯುವಕರು ಅದರಲ್ಲಿ ಮುಂದೆ ಬರಬೇಕು, ವಿದ್ಯಾವಂತರಾಗಬೇಕು, ಬೆಂಗಳೂರಿನ ನಾಗರಿಕರು ಅಂತ ಹೇಳಿ ಪ್ರಾರಂಭ ಮಾಡಿದ್ದು. ಆಮೇಲೆ ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಸಂಸ್ಥೆ ಇದೆಯಲ್ಲ, ಅದು ಮೊದಲು ಪ್ರಾರಂಭ ಆಗಿದ್ದು ಇಲ್ಲಿನ ಕಟ್ಟಡಗಳಲ್ಲೇ. ಅಲ್ಲಿ ಪ್ರಾರಂಭದಲ್ಲಿ ಅವ್ರಿಗೆ ಕಟ್ಟಡಗಳು ಇರಲಿಲ್ಲ, ಅವ್ರು ಇಲ್ಲೇ ಅದನ್ನು ಪ್ರಾರಂಭ ಮಾಡಿದ್ರು. ಮಹಾತ್ಮ ಗಾಂಧಿಯವರು ಬಂದು ಹೋಗಿದ್ದಾರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಬಂದು ಹೋಗಿದ್ದಾರೆ. ಈಗ ಅನೇಕ ಮಹನೀಯರು, ಸಾಧಕರೆಲ್ಲರೂ ಕೂಡ ಇಲ್ಲಿ ಪಾದಸ್ಪರ್ಶವನ್ನು ಮಾಡಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಜನೋಪಕಾರಿಯವರ ಮಾಡಿದಂಥ ಕಾರ್ಯಕ್ರಮಗಳಿದೆಯಲ್ಲ, ಅದೆಲ್ಲವನ್ನು ಕೂಡ ಇನ್ನೂ ಶಾಶ್ವತಗೊಳಿಸಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ, ಸರ್ಕಾರದ ಮೇಲಿದೆ. ಎಲ್ಲರ ನೆರವು ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ಆಡಳಿತ ಮಂಡಳಿಯ ಅಧ್ಯಕ್ಷರು ಸುರೇಶ್ ಅವರು ಮತ್ತು ಎಲ್ಲ ಸದಸ್ಯರುಗಳು ಕೂಡ ವಿಶೇಷವಾದಂಥ ಆಸಕ್ತಿಯನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಮಾಧ್ಯಮ ಸ್ನೇಹಿತರಿಗೂ ಕೂಡ ಕಳೆದ ಎರಡು ಮೂರು ದಿವಸಗಳಿಂದ janopakari doddanna ಶೆಟ್ಟರ ಪ್ರಯತ್ನ, ಅವರ ಕಾರ್ಯಕ್ರಮಗಳು ಮತ್ತು ಕಲಾಸಿಪಾಳ್ಯಮಿಗೆ ನೇಮಕ ಮಾಡಿರ್ತಕ್ಕಂಥ ವಿಷಯಗಳನ್ನು ಇಡೀ ರಾಜ್ಯಕ್ಕೆ ತಾವು ಕೂಡ ಪರಿಚಿತ ಮಾಡಿಕೊಟ್ಟಿದ್ದೀರಿ. ತಮಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳು, ನಮಸ್ಕಾರ. ಇಲ್ಲ, ಸರ್ಕಲ್ ಅಂತ ನೇಮಕ ಮಾಡಿರ್ತಕ್ಕಂಥದ್ದು ಇದನ್ನ ತೊಂಬತ್ತೆರಡರಲ್ಲೇ ಆಗ ವೀರಪ್ಪ ಮೊಯ್ಲಿ ಅವರ ಸರ್ಕಾರ ಇತ್ತು, ಚೌಡರೆಡ್ಡಿಯವರು ನಗರಾಭಿವೃದ್ಧಿ ಸಚಿವರಿದ್ದರು. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಮಾತಾಡಿದ್ದೆ. ಶ್ರೀನಿವಾಸ ಮೂರ್ತಿಯವರು ಅಧ್ಯಕ್ಷರಿದ್ದರು, ಅವ್ರಿಗೂ ಮನವರಿಕೆಯನ್ನು ಮಾಡಿಕೊಟ್ಟು doddanna ಸ್ವಾಮಿಯವರ ಸರ್ಕಲ್ ಅಂತ ಹೇಳಿ ನೇಮಕವನ್ನು ಮಾಡಿರ್ತಕ್ಕಂಥದ್ದು. ಆ ಕೆಲಸ ಕೂಡ ತೊಂಬತ್ತೆರಡರಲ್ಲೇ ಆಯ್ತು, ತೊಂಬತ್ತೆರಡು ತೊಂಬತ್ತ ಮೂರಲ್ಲೇನೋ ಆಗಿದ್ದದು.
ಇವಾಗ ಬಸ್ ಸ್ಟ್ಯಾಂಡ್ ಆಗಿರೋದ್ರಿಂದ ರಸ್ತೆಗೆ ಏನಾರ ಮಹಾನಗರ ಪಾಲಿಕೆಗೆ ಒತ್ತಡ ಕೊಡ್ಬೋದಾ?
ನೋಡೋಣ, ಈಗ ಸರ್ಕಲ್ ಅಂತ ಇಟ್ಟಿದ್ದಾರೆ, ಅದಕ್ಕೆ ನೇಮಕ ಮಾಡಿದ್ದಾರೆ. ನೋಡೋಣ ಮುಂದಿನ ಈಗ ಅದನ್ನು ಕೇಳಿದ್ದೇವೆ. ಲಾಲ್ ಬಾಗಲ್ಲಿ ಏನು ಫ್ಲವರ್ ಶೋ ಆಗುತ್ತಲ್ಲ, ಅವ್ರ ಹೆಸರಿನಲ್ಲಿ ಒಂದು ಫ್ಲವರ್ ಶೋ ಮಾಡಬೇಕು ಅಂತ ಕೇಳಿದ್ದೇವೆ. ಸರ್ಕಾರದಿಂದ ಒಂದು ಜಯಂತಿಯನ್ನು ಅವ್ರ ಹೆಸರಿನಲ್ಲೂ ಫೆಬ್ರವರಿ ಮೂರನೇ ತಾರೀಕು ಮುಜರಾಯಿ ಇಲಾಖೆ, ಶಿಕ್ಷಣ ಇಲಾಖೆ, ಹಾಗೆಯೇ kannada ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದನೂ ಕೂಡ ಜಯಂತಿಯನ್ನು ಮಾಡಬೇಕು ಅಂತ ಅಧಿಕೃತವಾಗಿ ಅದನ್ನು ಕೂಡ ಎಸ್ ಎಂ ಕೃಷ್ಣರವರು ಇದ್ದಂಥ ಸಂದರ್ಭದಲ್ಲೇ ಆ ಜಯಂತಿಯನ್ನು ಪ್ರಾರಂಭ ಮಾಡಿದ್ದು. ಹಾಗೆ ಅಧಿಕೃತವಾಗಿ ಸರ್ಕಾರದ ಕಡೆಯಿಂದ ಆಗಬೇಕು ಅಂತ ಹೇಳಿ ಕೂಡ ಮನವಿಯನ್ನು ಮಾಡಿದ್ದೇವೆ. ಹೊಸ ಕಟ್ಟಡವನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಕೂಡ ಯಶಸ್ವಿ ಆದಮೇಲೆ ಅದನ್ನು ಕೂಡ ಉದ್ಘಾಟನೆ ಆಗುತ್ತೆ. ಇನ್ನು ಉತ್ತಮವಾದಂಥ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿದೆ. ಆ ಆ ಕೆಲಸಗಳಿಗೆ, ಕಾರ್ಯಕ್ರಮಗಳಿಗೆ ಯಶಸ್ವಿ ಆಗಲಿ ಅಂತೇಳಿ ಅವ್ರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.
ಇವತ್ತು ಒಂದು ಐತಿಹಾಸಿಕ ದಿನ. ಯಾಕೆ ಅಂದರೆ ನಮ್ಮ ಜ್ಯೋತಿನಗರ ವೈಶ್ಯ ಗಾಣಿಗ ಜನಾಂಗದವರ ಆರಾಧ್ಯ ದೈವರಾದ ಶ್ರೀ janopakari doddanna ಶೆಟ್ಟರ ನೂರ ನಾಲ್ಕನೇ ಆರಾಧನಾ ಮಹೋತ್ಸವ ಹಾಗೂ ಅದಕ್ಕಿಂತ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ಇವರ ಒಂದು ಜನಪರ ಸೇವೆಯನ್ನು ಗುರುತಿಸಿ ನಮ್ಮ ಕಲಾಸಿಪಾಳ್ಯಂ ಬಸ್ ನಿಲ್ದಾಣಕ್ಕೆ ಜ- ಶ್ರೀ janopakari ದೊಡ್ಡಣ್ಣ ಶೆಟ್ಟರ ಕಲಾಸಿಪಾಳ್ಯ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡಿ ಇವತ್ತು ಅದರ ಒಂದು ಅನಾವರಣ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರ ಅಮೃತ ಕೈಗಳಿಂದ ನೆರವೇರಿಸಿಕೊಟ್ಟರು. ಇದು ಒಂದು ನಮ್ಮ ಜನಾಂಗದಕ್ಕೆ ಒಂದು ಐತಿಹಾಸಿಕ ಒಂದು ನಿರ್ಣಯ ಮತ್ತು ದಿನ. ಏಕೆಂದರೆ ಬಹುದಿನಗಳಿಂದ ನಮ್ಮೆಲ್ಲರ ಒಂದು ಕನಸೇನಿತ್ತು, ಈ ಕಲಾಸಿಪಾಳ್ಯಂ ಬಸ್ ಸ್ಟ್ಯಾಂಡ್ಗೆ ಜನೋಪಕಾರಿ ಹೆಸರು ಒಂದು ಇಡಬೇಕು ಅಂತ, ಇವತ್ತು ಅದು ನೆರವೇರಿದೆ. ಇನ್ನು ಸೂರ್ಯ ಚಂದ್ರರಿರೋವರೆಗೂ ಈ ಒಂದು ಹೆಸರು, ಅವರ ಒಂದು ಹೆಸರು ಪ್ರತಿಯೊಬ್ಬರಿಗೂ ತಿಳಿಯುವಂತಾಗುತ್ತದೆ. ಹಾಗೂ ಈಗ ನ ಈಗ ತಾನೇ ನನಗೆ ತಿಳಿದು ಬಂದಂಗೆ ಸುಮಾರು ಎರಡು ಸಾವಿರದ ಆರುನೂರ ಬಸ್ಸುಗಳ ಮೇಲೆ ಇವರ ಹೆಸರು ನಿರಂತರವಾಗಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ತಿಳಿಯುವಂಥ ಒಂದು ಅವಕಾಶ. ಹಿಂದೆ ನಮ್ಮ ಕ- ಇವರು ಮಹಾರಾಜ ಕೃಷ್ಣರಾಜ ಒಡೆಯರವರು ಇದೇ ಜನೋಪ ಇದು ನಮ್ಮ ದೊಡ್ಡಣ್ಣ ಶೆಟ್ಟರಿಗೆ ಒಂದು ಬಿರುದನ್ನು ಕೊಟ್ಟಿದ್ರು, janopakari doddanna ಶೆಟ್ಟರು ಅಂತ. ಯಾಕಂದರೆ ಅವರ ಸೇವೆಯನ್ನು ಗುರುತಿಸಿ ಅವತ್ತಿನ ದಿನ ಜನಪ್ರಿಯರಾಗುವಂತೆ ಈ ಒಂದು ಬಿರುದನ್ನು ಕೊಟ್ಟಿದ್ದರು. ಈಗ ಅದೇ ಕೆಲಸವನ್ನು ನಮ್ಮ ಘನ ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ ವಿಶೇಷವಾಗಿ ನಮ್ಮ ಮಾ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಮತ್ತೊಮ್ಮೆ ಜನಾಂಗಕ್ಕೆ ಜನಾಂಗಕ್ಕೆ ಮತ್ತು ಪ್ರತಿಯೊಬ್ಬರಿಗೂ ಕರ್ನಾಟಕದಲ್ಲಿ ಇವರ ಹೆಸರು ಮತ್ತೆ ಚಿರಋಣಿಯಾಗಿ ಉಳಿಯುವಂತೆ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾವು ಸದಾ ನಮ್ಮ ಜನಾಂಗದವರು, ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಪ್ರತಿಯೊಬ್ಬರೂ ಅವರಿಗೆ ಸದಾ ಚಿರಋಣಿಯಾಗಿರುತ್ತೇವೆ. ಹಾಗಾಗಿ ಇವತ್ತಿನ ದಿನ ಬಹು ವಿಶೇಷವಾದ ದಿನ. ಸುಮಾರು ಐದು ಸಾವಿರ ಜನ ನಮ್ಮ ಜನಾಂಗದವರು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಿದೆ. ತುಂಬ ಸಂಭ್ರಮ ಆಚರಣೆ ಎಂದು ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವು ಆಚರಣೆ ಮಾಡಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನು. ಮತ್ತೊಮ್ಮೆ ಹೇಳುತ್ತೇನೆ, ಕರ್ನಾಟಕ ಸರ್ಕಾರಕ್ಕೂ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೂ ನಮ್ಮೆಲ್ಲರ ಒಂದು ಅಭಿನಂದನೆಯನ್ನು ನಾನು ನಿಮ್ಮ ಮುಖಾಂತರ ಸಲ್ಲಿಸುತ್ತಿದ್ದೇನೆ. ಸರ್, ಈಗ ಇದ್ರದ್ದು ಒಂದು ಆಶಯ ಅಥವಾ ಧ್ಯೇಯ ನಮ್ಮ ದೊಡ್ಡಣ್ಣ ಶೆಟ್ಟರ್ದು ಏನಿತ್ತು ಅಂದರೆ, ವಿದ್ಯಾಭ್ಯಾಸ ಕೊಡಬೇಕು ನಮ್ಮ ಜನಾಂಗದವ್ರಿಗೂ ಹಾಗೂ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದೇ ಅವರ ಒಂದು ಆಶಯ. ಆ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಕಾರ್ಯ ಕಾರ್ಯೋನ್ಮುಖರಾಗ್ತೀವಿ. ಈಗ ಇವತ್ತು ಒಂದು ಕಾಲೇಜು ಬಿಲ್ಡಿಂಗ್ದು ಒಂದು ಶಂಕುಸ್ಥಾಪನೆ, ಭೂಮಿ ಪೂಜೆ ಕೂಡ ನೆರವೇರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್- ಇನ್ನಂಥ ಒಂದು ಕಟ್ಟಡಗಳನ್ನು ಕಟ್ಟಿ ವಿಶೇಷವಾದ ಕೋರ್ಸ್ಗಳನ್ನು ತಂದು ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಿ ನಾವು ಸಂಸ್ಥೆಯನ್ನು ಆ ಒಂದು ನಿಟ್ಟಿನಲ್ಲಿ ತಗೊಂಡೋಗ್ಬೇಕು ಅಂತ ನಮ್ಮ ಒಂದು ಪ್ರಯತ್ನ. ಇವತ್ತು ನೀವು ನೋಡಿದಾಗೆ ನಿನ್ನೆ ಈ ಒಂದು ಕಾರ್ಯಕ್ರಮಕ್ಕೆ ಚೀಫ್ ಮಿನಿಸ್ಟರ್ ಇವರು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಬರೋದಿತ್ತು. ಬಟ್ ಅನಿವಾರ್ಯ ಕಾರಣಗಳಿಂದ ಅವ್ರ ಅರಸೀಕೆರೆ ಕಾರ್ಯಕ್ರಮ ಇದ್ದಿದ್ದರಿಂದ ಅದು ಸಾಧ್ಯವಾಗಲಿಲ್ಲ. ಅವ್ರು ಬರ್ತಾರೆ ಅಂತ ತಿಳಿಯುತ್ತಿದ್ದಂಗೆ ಬ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಸ್ವಚ್ಛತೆ ಕಾರ್ಯ ಆಗಲಿ ಅಥವಾ ಡಾಂಬರೀಕರಣ ಅದೆಲ್ಲ ನಡೆದಿದೆ. ಸ ಆ ಒಂದು ಕೆಲಸದಲ್ಲಿ ನಾವು ಬಿ ಬಿ ಎಂ ಪಿ ಅವ್ರಿಗೆ ಗೊತ್ತು ಕೂಡ ಅವಾಗವಾಗ ನಾವು ಅವರ ಒಂದು ಸೇವೆಯನ್ನು ಪಡೆದುಕೊಳ್ಳೋಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನು ಪಟ್ಟು ಸುತ್ತಮುತ್ತ ಇರೋ ಒಂದು ವಾತಾವರಣ ಅಥವಾ ಡಾಂಬರೀಕರಣ ಇದನ್ನೆಲ್ಲನೂ ನಾವು ಮಾಡಿಸ್ಬೇಕು ಅನ್ನೋ ಪ್ರಯತ್ನ ಸತತವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ನಮ್ಮದೊಂದು ಆಸೆ ಇದೆ, ಒಂದು ಸ್ಟ್ಯಾಚು, ಈಗ ಹೆಂಗೆ ಕೆಂಪೇಗೌಡರದ ಪ್ರತಿಮೆ ಇದೆಯಲ್ಲೋ ಆ ಥರದ್ದು ಒಂದು doddanna ಇದು ಶೆಟ್ರದ ಒಂದು ಪ್ರತಿಮೆ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ.
ಎಸ್ ಸರ್, ಈಗ ನಿಮ್ಮ ಒಂದು ಸಮುದಾಯಕ್ಕೆ ಏನು ಸಂದೇಶ ಮುಟ್ಟಿಸಿ ಸರ್ ಈ ಒಂದು ಐತಿಹಾಸಿಕ ಜಾಗ ಸರ್?
ಸಮುದಾಯಕ್ಕಿಷ್ಟೇ ನಮ್ಮೆಲ್ಲರ ಒಂದು ಆರಾಧ್ಯ ದೈವರ ಒಂದು ಚಿರ ಸ್ಥಾಯಿ ಉಳಿಯುವಂಥ ಒಂದು ಕಾರ್ಯ ಆಗಿದೆ. ಇದನ್ನು ನಾವೆಲ್ಲರೂ ಸಂಭ್ರಮಿಸೋಣ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜನಾಂಗದವರೆಲ್ಲ ಅಥವಾ ನಮ್ಮ ಸಮುದಾಯದವರೆಲ್ಲ ಒಟ್ಟುಗೂಡಿ ಇನ್ನಷ್ಟು ಮತ್ತಷ್ಟು ಕಾರ್ಯಗಳನ್ನು ಮಾಡುವ ಒಂದು ಶಕ್ತಿ ನಮಗೆಲ್ಲರಿಗೂ ತುಂಬಿ ತಾವೆಲ್ಲರೂ ಪಾಲ್ಗೊಂಡು ಒಳ್ಳೆ ಈಗ ಈಗ ತಾನೇ ನಾವು ಮ- ಇನ್ನೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಈ ಆಗಸ್ಟ್ ಹದಿನೈದು ಅಥವಾ ಜನವರಿ ಇಪ್ಪತ್ತಾರು ಏನು ಲಾಲ್ಬಾಗಲ್ಲಿ ಫ್ಲವರ್ ಶೋ ನಡೆಯುತ್ತೆ, ಅದ್ರದ್ದು ಒಂದು ಥೀಮ್ ಬೇಸಲ್ಲಿ ಮಾಡ್ತಾರೆ. ಮೊನ್ನೆ ಬಸವಣ್ಣವ್ರದ್ದಾಗಿತ್ತು, ಈ ಕಿತ್ತೂರು ರಾಣಿ ಚೆನ್ನಮ್ಮದೇನೋ ಮಾಡ್ತಾ ಇದ್ದಾರೆ ಈ ಸರಿ. ಆ ಆ ರೀತಿಯಲ್ಲಿ ಒಂದು ಬಾರಿ ನಮ್ಮ doddanna ಶೆಟ್ಟರದ್ದು ಒಂದು ಥೀಮಲ್ಲಿ ತೋಟಗಾರಿಕೆ ಇಲಾಖೆಯವರಿಗೆ ಒಂದು ಮನವಿ ಸಲ್ಲಿಸಿ ನಮ್ಮ ರಾಮಲಿಂಗಾರೆಡ್ಡಿ ಅವ್ರಿಗೂ ಸುದರ್ಶನ್ ಅವರು ಮನವಿ ಮಾಡಿದ್ದಾರೆ. ಅದೊಂದಾದರೆ ನಮಗೆ ಇನ್ನಷ್ಟು ಸಂತೋಷ ಆಗುತ್ತೆ.
ಬಲ ಕೊಡುತ್ತೆ ಅಂತ. Thank you sir.
ನಾನು ಸುರೇಶ್ ಎಸ್ ಅಂತ ಶ್ರೀ ಲಕ್ಷ್ಮೀ ನರಸಿಂಹ ಧರ್ಮ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.